ಚಿರಾಯುವಾಗಲಿ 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 ಬೇಕೇ ಬೇಕು. ಖಾಲಿ ಇರೋ ಹುದ್ದೆಗಳನ್ನು ಈ ಕೂಡಲೇ ಭರ್ತಿ ಮಾಡಿ ಭರ್ತಿ ಮಾಡಿ. ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಈ ಕೂಡಲೇ ಎಲ್ಲ ಖಾಲಿರೋ ಹುದ್ದೆಗಳನ್ನು ಭರ್ತಿ ಮಾಡಿ ಭರ್ತಿ ಮಾಡಿ. ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲ ಖಾಲಿರೋ ಹುದ್ದೆಗಳನ್ನು ಈ ಕೂಡಲೇ ಭರ್ತಿ ಮಾಡಿ ಭರ್ತಿ ಮಾಡಿ. ನೇಮಕಾತಿಗಳ ಮಾಡದಿಕೊಳ್ಳದಿದ್ರೆ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಗೆ ಹೇಳಿ ಧಿಕ್ಕಾರ. ಈ ಕೂಡಲೇ ಭ್ರಷ್ಟಾಚಾರವನ್ನು ನಿಲ್ಲಿಸಿ ನಿಲ್ಲಿಸಿ. ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಈ ಕೂಡಲೇ ರಾಜ್ಯ ಸರ್ಕಾರದಲ್ಲಿ ಎಲ್ಲ ಹುದ್ದೆಗಳು ಭರ್ತಿ ಮಾಡಿ ಭರ್ತಿ ಮಾಡಿ. ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ರಾಜ್ಯದಲ್ಲಿ ಹಾಗೂ ಕೇಂದ್ರದಲ್ಲಿ ಖಾಲಿ ಇರುವ ಹುದ್ದೆಗಳನ್ನು ಭರ್ತಿ ಮಾಡಿ ಭರ್ತಿ ಮಾಡಿ. ಎಲ್ಲ ಹುದ್ದೆಗಳನ್ನು ಭರ್ತಿ ಮಾಡಿ ಭರ್ತಿ ಮಾಡಿ. ಈ ಕೂಡಲೇ ವಯೋಮಿತಿಯನ್ನು ಐದು ವರ್ಷಕ್ಕೆ ಹೆಚ್ಚಿಸಿ ಹೆಚ್ಚಿಸಿ. ಬೇಕೇ ಬೇಕು. ಬೇಕೇ ಬೇಕು.
ಒಂದು ಲಕ್ಷ ಉದ್ಯೋಗ ಇಲ್ಲಿ ಸಿದ್ದರಾಮಯ್ಯನವರೇ ಉತ್ತರಿಸಿ.
ಹಲೋ ಹಲೋ ಹಲೋ
ಇವತ್ತು
ಕೇಂದ್ರದಲ್ಲಿ ಮತ್ತು ರಾಜ್ಯ ಸರ್ಕಾರದಲ್ಲಿ ಖಾಲಿರುವ ಎಲ್ಲ ಹುದ್ದೆಗಳು.
ಇವತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಲ್ಲಿ ಇವತ್ತು ಲಕ್ಷಾಂತರ ಹುದ್ದೆಗಳು ಖಾಲಿ ಇದ್ದಾವೆ. ಆದ್ರೆ ಇವತ್ತು ನೇಮಕಾತಿಗಳಾಗ್ತಾ ಇಲ್ಲ. ಇವತ್ತು ಚುನಾವಣೆಗಳಿಗಿಂತ ಮುಂಚೆ ಇದೇ ಸರ್ಕಾರಗಳು, ಇವತ್ತು ಬಿಜೆಪಿ ಆಗಿರ್ಬೋದು, ಕಾಂಗ್ರೆಸ್ ಆಗಿರ್ಬೋದು, ಯಾವುದೇ ಪಕ್ಷ ಆಗಿರ್ಬೋದು, ಇವತ್ತು ಕೇಂದ್ರದಲ್ಲಿ ಮೋದಿ ಅವರು ಅಧಿಕಾರಕ್ಕೆ ಬರೋಕ್ಕಿಂತ ಮುಂಚೆ ಪ್ರತಿ ವರ್ಷ ಎರಡು ಕೋಟಿ ಉದ್ಯೋಗನ ಸೃಷ್ಟಿ ಮಾಡ್ತೀವಿ, ನಾವು ಜಾಬ್ಗಳನ್ನ ತುಂಬ್ಕೋತೀವಿ ಅಂತ ಹೇಳಿದ್ರು. ಆದ್ರೆ ಇವತ್ತು ಹತ್ತು ವರ್ಷ ಆಯ್ತು ಆಳ್ವಿಕೆ ಬಂದು, ಇವತ್ತು ಎಷ್ಟು ಉದ್ಯೋಗ ತುಂಬಿಕೊಂಡಿದ್ದು ಅಂತ ಪ್ರಶ್ನೆ ಮಾಡಬೇಕಾಗಿದೆ. ಇನ್ನೊಂದ್ ಕಡೆ ಇವತ್ತು ಸಿದ್ದರಾಮಯ್ಯನವರು ಹೋದ ವರ್ಷ ಎಲೆಕ್ಷನ್ ಇಂತ ಮುಂಚೆ ಪ್ರತಿ ವರ್ಷ ಒಂದು ಲಕ್ಷ ಹುದ್ದೆಗಳನ್ನ ನೇಮಕಾತಿ ಮಾಡ್ಕೋತೀವಿ ನಾವು ಅಂತೇಳಿ ಅವರು ಕೂಡ ಆಶ್ವಾಸನೆ ಕೊಟ್ಟಿದ್ರು. ಆದ್ರೆ ಇವತ್ತು ಪ್ರಶ್ನೆ ಮಾಡಬೇಕಾಗಿದೆ, ಎಲ್ಲಿದೆ ನಿಮ್ಮ ಉದ್ಯೋಗ? ಇವತ್ತು ನೀವೇನು ಹೇಳಿದ್ರಿ, ಏನ್ ಮಾಡಕತ್ತೀರ ಅನ್ನೋದು ಪ್ರಶ್ನೆ ಮಾಡಬೇಕಾಗಿತ್ತು ಇಲ್ಲಿ. ಇನ್ನೊಂದ್ ಕಡೆ ಇವತ್ತು ಇದೇ ಇವತ್ತು ಎರಡು ಮೂರು ವರ್ಷಗಳಿಂದ ಇವತ್ತು ನೇಮಕಾತಿಗಳು ಬಹಳ ನೆನೆ ಬಿದ್ದು ನೆನೆಗುದಿಗೆ ಬಿದ್ದಿದ್ದಾವೆ. ಇವತ್ತು ಸರ್ ರಾಜ್ಯ ಸರ್ಕಾರ ಇವತ್ತು ಒಳ ಪಂಗಡ ಹೊರ ಹೊರ ಪಂಗಡ ಅಂತೇಳಿ ಇವತ್ತು ನೇಮಕಾತಿಗಳನ್ನ ಇವತ್ತು ಯಾವುದೇ ಪಂಗಡ ಇವತ್ತು ವಿದ್ಯಾರ್ಥಿಗಳನ್ನ ಇವತ್ತು ಬೀದಿ ನಿಲ್ಸೋಂಗ ಆ ಥರ ಮಾಡಿಬಿಟ್ಟಿದ್ದಾರೆ. ಇವತ್ತು ಇಲ್ಲಿ ನಾವು ರಾಜ್ಯ ಸರ್ಕಾರಕ್ಕೆ ಆಗ್ರಹ ಮಾಡ್ತಾ ಇದ್ದೀವಿ, ಈ ಕೂಡಲೇ ರಾಜ್ಯದಲ್ಲಿ ಎರಡು ಲಕ್ಷ ಎಂಬತ್ನಾಲ್ಕು ಸಾವಿರ ಹುದ್ದೆಗಳು ಖಾಲಿ ಇದ್ದಾವೆ. ಇವತ್ತು ಶಿಕ್ಷಣ ಇಲಾಖೆಯಲ್ಲಿ ಅತಿ ಹೆಚ್ಚು ಹುದ್ದೆಗಳು ಖಾಲಿ ಇದ್ದಾವೆ, ಅವುಗಳು ಕೂಡ ನೇಮಕಾತಿ ನಾವು ನೇಮಕಾತಿ ಆಗಬೇಕು. ಇನ್ನೊಂದು ನಾಲ್ಕೈದು ವರ್ಷದೇನು ನೇಮಕಾತಿ ಆಗಿಲ್ಲ, ಅವುಗಳನ್ನ ಇವತ್ತು ವಯೋಮಿತಿ ಸಡಿಲಿಕೆ ಮಾಡ್ಬೇಕಂತೇಳಿ ಕೋಟಾ ಸಮಿತಿಯನ್ನ ಈ ಕೂಡಲೇ ಜಾರಿ ಮಾಡ್ಬೇಕಂತೇಳಿ ನಮ್ಮ ಉದ್ಯೋಗಾಕಾಂಕ್ಷಿಗಳ ಹೋರಾಟ ಸಮಿತಿಯಿಂದ ಇವತ್ತು ನಾವು ಆಗ್ರಹ ಮಾಡ್ತಾ ಇದ್ದೀವಿ.
ಒಂದು ಏನು ಕೋಟಾ ಕಮಿಟಿ ಅದ ಶಿಫಾರಸನ್ನು ಇಂಪ್ಲಿಮೆಂಟ್ ಮಾಡಬೇಕು ಅಂತೇಳಿ ಆಗ್ರಹಿಸ್ತಾ ಇದ್ದೇವೆ. ಯಾಕಂದ್ರೆ ಇವತ್ತು ಕೇಂದ್ರ ಆಗಲಿ ರಾಜ್ಯ ಸರ್ಕಾರ ಆಗಲಿ ಇಡೀ ಯುವ ಸಮುದಾಯವನ್ನು ದುರ್ಬಳಕೆ ಮಾಡ್ಕೊತಾ ಇದ್ದಾರೆ.
ಬೆಳಗಾವಿ ಸುದ್ದಿ ಡಾಟ್ ಕಾಮ್ ವೀಕ್ಷಕರಿಗೆ ನಮಸ್ಕಾರ. ಇವತ್ತು ಉದ್ಯೋಗಾಕಾಂಕ್ಷಿಗಳು ಬೀದಿಗೆ ಬಂದಿದ್ದಾರೆ. ಕೂಡಲೇ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಖಾಲಿ ಇರುವಂತಹ ಹುದ್ದೆಗಳನ್ನು ಭರ್ತಿ ಮಾಡಬೇಕಂತ ಒತ್ತಾಯಿಸಿದ್ದಾರೆ.
ಬೇಕೇ ಬೇಕು. ಈ ಕೂಡಲೇ ಎಲ್ಲ ಹುದ್ದೆಗಳನ್ನು ಭರ್ತಿ ಮಾಡಿ, ಭರ್ತಿ ಮಾಡಿ. ಈ ಕೂಡಲೇ ಐದು ವರ್ಷ ವಯೋಮಿತಿಯನ್ನು ಕೂಡಲೇ ಹೆಚ್ಚಿಸಿ, ಹೆಚ್ಚಿಸಿ. ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಕೇಂದ್ರ ಮತ್ತು ರಾಜ್ಯ ಸರ್ಕಾರದಲ್ಲಿ ಕೂಡಲೇ ಈ ಕೂಡಲೇ ಹುದ್ದೆಗಳು ಭರ್ತಿ ಮಾಡಿ, ಭರ್ತಿ ಮಾಡಿ. ಉದ್ಯೋಗ ಕೊಡೋ ಸರ್ಕಾರ ಏನು ತಾನೇ ಕೊಟ್ಟಿತ್ತು? ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಈ ಕೂಡಲೇ ಕೇಂದ್ರ.